Hi friends, welcome back to my YouTube channel Manavi Umesh Kannada vlogs. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ಹಾಕೋದು ಲೇಟ್ ಆಯಿತು, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಊರಿಗೆಲ್ಲ ಹೋಗಿ ಬಂದೆ, ಮತ್ತು ಇವಾಗ ವೆದರ್ ಬೇರೆ ಸರಿ ಇಲ್ಲ ಅಲ್ವಾ, ಹುಷಾರಿಲ್ಲದೆ ಮಲ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ವಿಡಿಯೋ ಹಾಕೋದು ಲೇಟ್ ಆಯಿತು, ಸಾರಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೀಮಂತ ಫಂಕ್ಷನ್ ಅಟೆಂಡ್ ಮಾಡಿದ್ದೆ, ಅದ್ರದ್ದು ವಿಡಿಯೋ ಮತ್ತು ನಾನು ಊರಿಂದ ವಾಪಸ್ ಬರೋ ವಿಡಿಯೋನೂ ಸಹ ಹಾಕಿರಲಿಲ್ಲ. ಅವೆರಡನ್ನು ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಮತ್ತು ನನ್ನ ವೀಡಿಯೋಸ್ನ ನೋಡ್ತಿರೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಪ್ಲೀಸ್ ಫ್ರೆಂಡ್ಸ್, ಎಲ್ಲರೂ ಸಪೋರ್ಟ್ ಮಾಡಿ. ಓಕೆ, ನನ್ನ ಮಗ ಇವಾಗ ತಾನೇ ಎದ್ದಿದ್ದಾನೆ, ಅವನನ್ನು ಸ್ವಲ್ಪ ಸಮಾಧಾನ ಮಾಡಿ ಅವನಿಗೆಲ್ಲ ಊಟ ಎಲ್ಲ ಮಾಡಿಸಿ ಬರ್ತೀನಿ. ನೀವು ಅಷ್ಟೆಲ್ಲ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ.
ಫಸ್ಟು ಇವ್ರು ಯಾರು ಅಂತ ಹೇಳಿ ಪರಿಚಯ ಮಾಡಿಕೊಡ್ತೀನಿ ಬನ್ನಿ. ಇವ್ರ ಹೆಸರು ರುಚಿತಾ ಅಂತ ಹೇಳಿ, ಬೇರೆ ಊರಿಂದ ನಮ್ಮೂರಿಗೆ ಸೊಸೆಯಾಗಿ ಬಂದಿರೋದು. ಸೊಸೆಯಾಗಿ ಬಂದು 15 ದಿನದಲ್ಲೇ ನಮಗೆಲ್ಲ ತುಂಬಾ ಕ್ಲೋಸ್ ಆಗೋದ್ರು ಮತ್ತು ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲರನ್ನೂ. ಇವಾಗ ಮೇಕಪ್ ಮಾಡ್ತಿದ್ದಾರೆ, ಬನ್ನಿ ಮೇಕಪ್ ಆದಮೇಲೆ ಹೇಗೆ ಕಾಣಿಸ್ತಾರೆ ಅಂತ ತೋರಿಸ್ತೀನಿ. ನೋಡಿ, ಮೇಕಪ್ ಎಲ್ಲ ಫಿನಿಶ್ ಆಗಿದೆ, ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳಲ್ವ. ಇನ್ನು ಇವ್ರ ಹೆಸರು ಬಂದು ರೂಪಾ ಅಂತ ಹೇಳಿ, ಶಿರ್ನೋಸ್ಪುರದಲ್ಲಿರೋದು. ನಮ್ಮ ಚನ್ನರಾಯಪಟ್ಟಣ ಸುತ್ತಮುತ್ತ ಯಾರಾದರೂ ಈ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಕಮ್ಮಿ ಪ್ರೈಸಿಗೆಲ್ಲ ಮೇಕಪ್ಪು, ಹೇರ್ ಸ್ಟೈಲು ಎಲ್ಲ ಮಾಡಿಕೊಡ್ತಾರೆ. ಫಂಕ್ಷನ್ನು ಸಹ ಸ್ಟಾರ್ಟ್ ಆಯಿತು. ಅವರು ಕುರ್ಚಿಲಿ ಕೂರೋಕ್ಕೂ ಮುಂಚೆ ನಮ್ಮ ಕಡೆ ಈ ಥರ ಪೂಜೆ ಮಾಡ್ತಾರೆ, ಮೇ ಬಿ ಎಲ್ಲ ಕಡೆ ಇರುತ್ತೆ ಅನಿಸುತ್ತೆ. ಪೂಜೆ ಮಾಡಿಯೇ ಕೂರಬೇಕು. ಮತ್ತು ಅವ್ರಿಗೆ ಹೇಳ್ತಾಯಿದ್ರು 3 ರೌಂಡ್ ಬಾ, 5 ರೌಂಡ್ ಬಾ ಅಂತ. ಆಮೇಲೆ ಬೇಡ ಕೂರು ಅಂತ ಹೇಳಿ ಕೂರಿಸ್ತಾಯಿದ್ರು. ಕಳಸಕ್ಕೆಲ್ಲ ನಮಸ್ಕಾರ ಮಾಡಿಕೊಂಡು ಕುತ್ಕೊಬೇಕು. ಇನ್ನು ಇವರೆಲ್ಲ ಫಂಕ್ಷನ್ಗೆ ಅವ್ರ ಊರ ಕಡೆಯಿಂದ ಬಂದಂಥ ಜನಗಳು. ಅವ್ರು ತುಂಬ ಜನನೇ ಬಂದಿದ್ದರು. ನಮ್ಮೂರಲ್ಲೇ ಜನ ಇರಲಿಲ್ಲ, ಯಾಕಂದರೆ ಅವತ್ತು ನಮ್ಮೂರಲ್ಲಿ 2 ಫಂಕ್ಷನ್ ಇತ್ತು. ಸೊ 2 ಫಂಕ್ಷನ್ನು ಅಟೆಂಡ್ ಮಾಡಬೇಕಲ್ಲ, ನಮ್ಮೂರು ಜನ ಸ್ವಲ್ಪ ಡಿವೈಡ್ ಆಗಿದ್ದರು. ನೋಡಿ, ನನ್ನ ಮಗನೂ ಸಹ ಇಲ್ಲೇ ಮುಂದೆನೇ ಕುತ್ಕೊಂಡು ನೋಡ್ತಾ ಇದ್ದ ಫಂಕ್ಷನ್ನ. ಇನ್ನು ನಮ್ಮ ಕಡೆ ಈ ಥರ 5 ತಟ್ಟೆ ಇಲ್ಲ 9 ತಟ್ಟೆ ಈ ಥರ ಇಡ್ತಾರೆ. ಒಂದು ತಟ್ಟೆಲಿ ಒಬ್ಬಟ್ಟು, ವೀಳ್ಯದೆಲೆ, ಬಳೆ, ಹಣ್ಣು, ಮತ್ತು ನಾವು ಮಾಡ್ಕೊಬಂದಿರೋಂಥ ತಿಂಡಿ, ಸೀರೆ, ಕಳಸ, ಅರಿಶಿನ ಕುಂಕುಮ, ಹೂವು, ಈ ಥರ 5 ಇಲ್ಲ 9 ತಟ್ಟೆ ಇಡ್ತಾರೆ. ಇನ್ನು ಇವ್ರು ಬಂದು ಅವ್ರ ಯಜಮಾನ್ರು ಶರತ್ ಅಂತ ಹೇಳಿ, ಅವ್ನು ತುಂಬಾ ನಾಚಿಕೆ ಪಡ್ತಿದ್ದ. ಅಂದರೆ ಎಲ್ಲ ಗಂಡು ಮಕ್ಕಳಿಗೂ ಹೆಣ್ಮಕ್ಳು ಅಂದರೆ ಸ್ವಲ್ಪ ಎಲ್ಲ ಫಂಕ್ಷನ್ಸ್ನು ಅಟೆಂಡ್ ಮಾಡಿ ನಮ್ಗೆ ರೂಢಿ ಆಗಿರುತ್ತೆ. ಗಂಡು ಮಕ್ಳಿಗೆ ಇವೆಲ್ಲ ಹೊಸ್ದಲ್ವಾ, ಸೊ ಏನಾದರೂ ಶಾಸ್ತ್ರ ಮಾಡು ಬಾ ಅಂತ ಅಂದರೆ ತುಂಬಾ ನಾಚ್ಕೊತಿದ್ದ.
ಪಾಪ ಅವನಿಗೆ ಗೊತ್ತಿಲ್ಲದೆ ಫಸ್ಟು ಬಲಗೈಗೆ ಬಳೆ ತೊಡ್ಸೋದು ಬಿಟ್ಟು ಎಡಗೈಗೆ ಬಳೆ ತೊಡಿಸ್ತಿದ್ದ. ಅದನ್ನು ಅಲ್ಲಿ ಕೂತಿರೋರೆಲ್ಲ ಹೇಳ್ತಾಯಿದ್ರು, ಮೊದಲು ಬಲಗೈಗೆ ಬಳೆ ತೊಡಿಸು ಅಂತ ಹೇಳಿ. ಆಮೇಲೆ ಈ ಥರ ಹೂವೆಲ್ಲ ಹಾಕಿ, ಹೂವಲ್ಲ ಸಾರಿ, ಹಾರ ಹಾಕಿ ಅವ್ರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಅವ್ನಿಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಅಲ್ಲೆಲ್ಲರೂ ಹೇಳ್ಕೊಡ್ತಾಯಿದ್ರು, ಸ್ವೀಟ್ ತಿನ್ನಿಸು, ಅರಿಶಿನ ಕುಂಕುಮ ಇಡು, ಹಾಗೆ ಹೀಗೆ ಅಂತ.
ಅಣ್ಣಾಲೆ ಹಂಗೆ ಅವರವ್ವ, ಅಣ್ಣಾಲೆ ಹಂಗೆ ಅವರ ಕೋತ ಗಂಡ ಮಗಳ ಕಳಿಸಾಳೆ ಮಾಣಿ ಮೇಲೆ, ಮಗಳ ಕಳಿಸಾಳೆ ಮಾಣಿ ಮೇಲೆ, ಮಗಳ ಕಳಿಸಾಳೆ ಮಾಣಿ ಮೇಲೆ, ಮಗಳ.
ಇನ್ನು ಈ ಥರ ಎಲ್ಲರೂ ಶಾಸ್ತ್ರ ಮಾಡಬೇಕು. 3 ಜನ, 5 ಜನ ಇಲ್ಲ 9 ಜನ ಬಂದವರೆಲ್ಲ ಶಾಸ್ತ್ರ ಮಾಡ್ತಾಯಿದ್ರು. ಇವ್ರು ಬಂದು ಅವರ ಹಸ್ಬೆಂಡ್ ಇದ್ದಾರಲ್ಲ, ಅವರ ಚಿಕ್ಕಮ್ಮ ಸುನಿ ಅಕ್ಕ ಅಂತ ಹೇಳಿ, ಅವರು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಶಾಸ್ತ್ರ ಮಾಡ್ತಾಯಿದ್ರು. ಅವ್ರ ಹಿಂದೆ ವೈಟ್ ಚೂಡಿದಾರ್ ಹಾಕಿ ನಿಂತಿದ್ದಾರಲ್ಲ, ಅವರು ಇನ್ನೊಬ್ಬರ ಚಿಕ್ಕಮ್ಮ. ಇವರ ಹೆಸರು ಬಂದು ಅನು ಅಂತ ಹೇಳಿ. ಇವರೇನೆ ರುಚಿತಾ ಅವರ ಅತ್ತೆ ಮಾವ, ಅಂದರೆ ರುಚಿತಾ ಅವರ ಹಸ್ಬೆಂಡ್ ಅವರ ಅಪ್ಪ ಅಮ್ಮ. ಇನ್ನು ಇಲ್ಲಿ ನಿಂತಿದ್ದಾನಲ್ಲ ಅವರು ರುಚಿತಂಗೆ ಮೈದ್ನ ಆಗಬೇಕು. ಅವನು ಸಹ ಶಾಸ್ತ್ರ ಮಾಡು ಬಾ ಅಂತಂದರೆ ಅವನೂ ನಾಚಿಕೆ ಪಡೋದು, ಏ ನಾನು ಮಾಡಲ್ಲ ನಾನು ಮಾಡಲ್ಲ ಅಂತಿದ್ದ. ಆಮೇಲೆ ನಾವೇನೇ ಕರೆದು ಶಾಸ್ತ್ರ ಮಾಡಿಸಿದ್ವಿ. ಆಮೇಲೆ ನಾನು ಕೂಡ ಶಾಸ್ತ್ರ ಮಾಡೋಣ ಅಂತ ಹೇಳ್ಬಿಟ್ಟು ಹೋದೆ. ಆ ಮುಖದಲ್ಲಿ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಮುಖ ತುಂಬ ಮಾಡಿಬಿಟ್ಟಿದ್ರು ಶಾಸ್ತ್ರ ಮಾಡಬೇಕಾದ್ರೆ. ಅದನ್ನು ಒರೆಸಿ ಅಕ್ಕ ಅಂತ ಅಂದ್ಲು, ಅದಕ್ಕೆ ಅದನ್ನು ಒರೆಸ್ಬಿಟ್ಟು ಆಮೇಲೆ ಶಾಸ್ತ್ರ ಮಾಡ್ತಾಯಿದ್ದೆ. ಆಮೇಲೆ ಶಾಸ್ತ್ರ ಮಾಡೋರೆಲ್ಲ 3 ತಟ್ಟೆ 5 ತಟ್ಟೆಗೆ ನಮಸ್ಕಾರ ಮಾಡಿಸ್ತಾರೆ. ಬಟ್ ನಾನು ಮರೆತೆ, ಮತ್ತು ಅಲ್ಲಿ ಎಲ್ಲರೂ ಶಾಸ್ತ್ರ ಮಾಡೋರೆಲ್ಲ ಮರ್ತಿದ್ರು. ಶಾಸ್ತ್ರ ಎಲ್ಲ ಮಾಡಿ ಹಾಗೆ ಒಂದು ಫೋಟೋಗೂ ಪೋಸ್ ಕೊಟ್ಟು ಬಂದೆ. ಇನ್ನು ಇವ್ರು ಬಂದು ರುಚಿತಾ ಅವರ ಚಿಕ್ಕಮ್ಮನ ಮಕ್ಕಳು. ಆರತಿ ಮಾಡೋಕ್ಕೆ ಬರ್ತಿರ್ಲಿಲ್ಲ, ಸೊ ಎಲ್ಲ ಹೇಳ್ಕೊಟ್ಟು ಮಾಡಿಸ್ತಾಯಿದ್ರು.
ಅದು ಬಟ್ಟಿಕ್ಕು ಎಡಗೈಲಿ ಅದೊಂದು ಚೂರ. ಹಾಂ.
ಫಂಕ್ಷನ್ ಎಲ್ಲ ಆಲ್ಮೋಸ್ಟ್ ಮುಗ್ದಿತ್ತು, ಇನ್ನೇನು ಎಬ್ಬಿಸ್ಬೇಕಿತ್ತು. ಬಟ್ ಬೆಂಗಳೂರಿಂದ ಯಾರೋ ಫ್ರೆಂಡ್ಸ್ ಬರ್ತಾರೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ಲು. ಬೋರಾಗುತ್ತೆ ಅಂತ ಮೋಕ್ಷಿನೂ ಕೂರಿಸ್ಕೊಂಡು ಆಟ ಆಡಿಸ್ತಿದ್ಲು. ಇನ್ನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವೂ ತುಂಬಾ ಹಸುವಾಗಿತ್ತು ಅಂತ ಹೇಳಿ ಊಟಕ್ಕೆ ಅಂತ ಬಂದ್ವಿ. ಊಟ ಮಾಡ್ತಾಯಿದ್ರು ನನ್ನ ತಮ್ಮ, ನಮ್ಮ ತಮ್ಮನ ಫ್ರೆಂಡ್ಸು, ಊರು ಜನ ಎಲ್ಲರೂ. ಇನ್ನು ಲಾಸ್ಟಲ್ಲಿ ಗಂಡನ ಮನೆಯಿಂದ ಅಮ್ಮನ ಮನೆಗೆ ಕಳಿಸ್ಬೇಕಾದ್ರೆ ಈ ಥರ ಮಡ್ಲು ತುಂಬಿ ಕಳಿಸ್ತಾರೆ. ಮತ್ತು ಬಳೆ ತೊಡಿಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂ ಮಡಿಸಿ ಭತ್ತ ಉಯ್ದು ಮಡ್ಲು ತುಂಬಿ ಕಳಿಸ್ತಾರೆ.
ಇನ್ನು ಅವತ್ತಂತೂ ಹೋಗ್ಬೇಕಾದ್ರೆ ರುಚಿತಾ ಅವ್ರ ಅತ್ತೆ, ಅವರ ಹಸ್ಬೆಂಡ್ಗೂ ಸಹ ನೋವಾಗ್ತಿತ್ತು ಅನಿಸುತ್ತೆ, ಬಟ್ ಅವ್ನು ತೋರಿಸ್ಕೊಳ್ಳಿಲ್ಲ. ಇನ್ನು ಲಾಸ್ಟಲ್ಲಿ ಮೋಕ್ಷಿನೂ ಅಲ್ಲೇ ಇದ್ದ, ಅವನಿಗೂ ಸಹ ಬಾಯ್ ಹೇಳ್ತಾಯಿದ್ಲು. ಮೋಕ್ಷಿಗೂ ಅಷ್ಟೇ, ಆ ರುಚಿತನ ಕಂಡ್ರೆ ತುಂಬಾ ಇಷ್ಟ. ಅವನು ಫಸ್ಟು ನಮ್ಮ ಮನೆಗೆ ಬರೋಲ್ಲ, ನಾವು ಊರಿಗೆ ಹೋದರೆ ಫಸ್ಟ್ ಅವ್ರ ಮನೆಗೆ ಹೋಗಿ ಅವ್ರನ್ನ ಮಾತಾಡ್ಸಿನೇ ಆಮೇಲೆ ನಮ್ಮ ಮನೆಗೆ ಬರೋದು. ಇನ್ನು ಲಾಸ್ಟಲ್ಲಿ ಕಳಿಸ್ಕೊಡ್ತಾಯಿದ್ರು ಎಲ್ಲರೂ ಅಳ್ತಾಯಿದ್ರು. ಪಾಪ ಅವಳಂತೂ ತುಂಬಾ ಅಳ್ತಾಯಿದ್ಲು, ಅಮ್ಮನ ಮನೆಗೆ ಹೋಗೋಕ್ಕೆ ಅಳ್ತಾಯಿದ್ಲು. ನೋಡಿ, ಹೆಣ್ಮಕ್ಳು ಮದುವೆ ಆಗಿ 6 ತಿಂಗಳೇ ಆಗಿರಲಿ, ವರ್ಷನೇ ಆಗಿರಲಿ, ಎಷ್ಟು ಅಟ್ಯಾಚ್ ಆಗಿರ್ತೀವಲ್ವ ನಾವು ಗಂಡನ ಮನೆ ಅಂತ ಹೇಳಿ. ಎಲ್ರಿಗೂ ಬೇಜಾರಾಗ್ತಾಯಿತ್ತು. ಎಲ್ಲ ಅಲ್ಲಿ ಬಂದವರು ಎಲ್ಲರೂ ಅಳ್ತಾಯಿದ್ರು. ಪಾಪ ಅವಳು ಅಳೋದನ್ನ ನೋಡಿ ಎಲ್ಲರೂ ಅಳ್ತಾಯಿದ್ರು. ಇನ್ನು ಈ ವಿಡಿಯೋನ ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಎಲ್ಲರೂ ಒಂದು ವಿಶ್ ಮಾಡಿ, ಒಂದು ಆರೋಗ್ಯವಾಗಿರೋ ಪಾಪು ಹುಟ್ಟಲಿ ಅಂತ ಹೇಳಿ. ಹೆಣ್ಣಾದರೂ ಸರಿ ಗಂಡಾದರೂ ಸರಿ ಆರೋಗ್ಯವಾಗಿ ಹುಟ್ಟಲಿ ಅಂತ ಹೇಳಿ ಎಲ್ಲರೂ ವಿಶ್ ಮಾಡಿ. ಇನ್ನು ರುಚಿತನ ಕಳಿಸ್ಕೊಟ್ಟು ನಾವೆಲ್ಲ ಮನೆಗೆ ಬಂದ್ವಿ.
ಹಿಂದಕ್ ಬರ ಮಕ್ಷಿ.
ಮೋಕ್ಷಿಗೂ ಬಟ್ಟೆ ಎಲ್ಲ ಚೇಂಜ್ ಮಾಡಿ, ಅವನು ನಮ್ಮನೇಲಿ ಒಂದು ಬೆಕ್ಕಿದೆ, ಆ ಬೆಕ್ಕು 3 ಮರಿ ಹಾಕಿದೆ. ಆ 3 ಮರಿಗೂ ಎಷ್ಟು ಹಿಂಸೆ ಕೊಟ್ಟು ಆಟ ಆಡಿಸ್ತಾನೆ ಗೊತ್ತಾ? ಅವು ಇಟ್ಕೊಂಡು ಇದು ಮಾಡೋದು, ಕೈಗೆ ಗೆಬ್ರುತು ಅನಿಸುತ್ತೆ.
ದೂರಕ್ಕೆ ಹೋಗಿ ತೆಗಿತಿ ಕೊಡಕ ಚೆನ್ನಾಗಿ ಬಿಡ್ಕೊ.
ಇನ್ನು ನೈಟು ನಮ್ಮಮ್ಮ ಫಂಕ್ಷನ್ಗೆ ಇರಲಿಲ್ಲ, ಸೊ ಫಂಕ್ಷನ್ ಎಲ್ಲ ಹೇಗಾಯಿತು ಅಂತ ಹೇಳಿ ಮಾತಾಡ್ಕೊಂಡು ಕೂತಿದ್ವಿ.
ಚಿನ್ನಮ್ಮ
ಬಾರಮ್ಮ
ಲಕ್ಷ್ಮಿ ಬಾರಮ್ಮ ಒಬ್ಬಿಚ್ಚಿನಮ್ಮ.
ಹಿಂದಕ್ ಬಿದ್ದೀಯ ಕಣೆಯಪ್ಪ.
ಏಳ್ತಾನಲ್ಲ ಈಚೆ ಕಡೆ ಬರ್ತಾನೆ. ದೇವ್ರು ಬತ್, ದೇವ್ರು ಬತ್, ದೇವ್ರು ಬತ್, ನೀಲಿ ಬತ್ತು, ನೀಲಿ ದೇವ್ರು, ನೀಲಿ ದೇವ್ರು,
ಐ ಮಕ್ಷಿ, ಹಿಂಗ ಅನ್ನಿಂಗೆ. ಐ ಹಿಂಗ ಅನ್ನ ಮಕ್ಷಿ.
ನೀಲಿ ದೇವ್ರು.
ಇಲ್ಲ.
ಇವ್ನ್ ನಿಜವಾಗ್ಲೂ ದೇವ್ರ ಬಂದ್ರೆ ಆಡ್ತಾನೆ ನೋಡೋನು.
ಅವತ್ ಅಕ್ಕ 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 ಅಲ್ಲಿ ಆಡ್ತಾಳ ಕೂತ್ಕೊಂಡು ಆಟ ಆಡ್ತಿದ್ವಾ.
ಹೆಂಗೆ ದೇವ್ರು ಬತ್ತು?
ಇವ್ರು ಇಲ್ಲಿ ಆಡ್ತಾಳ ತುದಿ ಐತಲ್ಲ ಅಲ್ಲಿದ್ದ.
ನಾವು ತರ.
ಐ ಹಿಂಗ ಅನ್ನ ಮಕ್ಷಿ.
ಇಲ್ಲ, ಹಿಂಗ್ ಬರ್ತಾವನೆ, ಹಿಂಗೆ ಹಿಂಗೆ ಮುಂಡೆ ಊರ್ಕೊಂಬಿಟ್ಟು.
ಇದು ನೆಕ್ಸ್ಟ್ ಡೇ ವಿಡಿಯೋ, ಹಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನಂತೂ ಊರಿಗೆ ಹೋದರೆ ರೊಟ್ಟಿನ ಕೇಳಿ ಮಾಡಿಸ್ಕೊತೀನಿ, ಯಾಕಂದರೆ ನನಗೆ ಮಾಡೋಕ್ಕೆ ಬರೋಲ್ಲ ಅದಕ್ಕೆ. ಅಂದರೆ ನಾನು ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ನನ್ನ ಕೈಯಲ್ಲಿ ಅಷ್ಟು ಸಾಫ್ಟಾಗಿ ರೊಟ್ಟಿ ಬರೋಲ್ಲ. ಅದಕ್ಕೆ ನಾನು ಊರಿಗೆ ಹೋದರೆ ಮಾಡಿಸ್ಕೊಂಡು ತಿಂತೀನಿ. ನಮ್ಮನೇಲೂ ನಮ್ಮಮ್ಮ ರೊಟ್ಟಿ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊಂಡಿದ್ರು, ಬಟ್ ನಮ್ಮನೇಲಿ ಗ್ಯಾಸ್ ಮೇಲೆ ಮಾಡಬೇಕಲ್ಲ, ಅದಕ್ಕೆ ಒಲೆ ಇಲ್ಲಿ ನಮ್ಮ ಮಮ್ಮಿ ಮನೇಲಿ ಒಲೇಲಿ ಮಾಡ್ತಾರಲ್ಲ, ಅದಕ್ಕೆ ಇಬ್ಬರು ಒಟ್ಟಿಗೆ ಕುತ್ಕೊಂಡು ಮಾಡಿಕೊಡ್ತಿದ್ರು. ಅವ್ರು ಮಾಡಿಕೊಟ್ಟಂಗೆಲ್ಲ ನಾವೆಲ್ಲ ಕುತ್ಕೊಂಡು ತಿಂತಾಯಿದ್ವಿ, ಅತ್ತೆ, ದೊಡ್ಡಮ್ಮ, ನನ್ನ ಮಗ ಎಲ್ರೂ.
ಇನ್ನು ವಾಪಸ್ ತುಮಕೂರು ಕಡೆ ನಮ್ಮ ಪಯಣ. ಬಸ್ಸು ಎಷ್ಟು ರಶ್ ಇತ್ತು ಅಂದರೆ ಅಬ್ಬಾ, ಯಾಕಾದರೂ ಬಂದ್ವೋ ಅನ್ನಿಸ್ತಿತ್ತು.
ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಅಳ್ಬೇಡ ಬಿಡು ಓಲಿ. ಬಾಯ್.
ಬಾಯ್ ಚಿನ್ನಿ, ಬಾಯ್.
ಬಾಯ್.
ನಾಳೆ 2 ದಿನ ಅಷ್ಟೇ ಚಿನ್ನಿ. ಏ ಮೋಕ್ಷಿ, ಅಕ್ಕಂಗ್ ಬಾಯ್ ಮಾಡು.
ಬಾಯ್ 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 ಬಾಯ್.
ಇವರು ನನ್ನ ತಂಗಿಯವರ ಹಸ್ಬೆಂಡ್ ಉದಯ್ ಅಂತ ಹೇಳಿ, ಮತ್ತು ಅವ್ರ ಮಗಳು ನಿಹಾರಿಕಾ. ಅವರು ಕುಣಿಗಲಲ್ಲಿ ಏನೋ ಕೆಲಸ ಇತ್ತು ಅಂತ ಹೇಳಿ ನಾನು ಬರೋ ದಿನವೇ ಬಂದಿದ್ದರು. ನಾನು ಫೋನ್ ಮಾಡಿ ಹೇಳ್ದೆ, ನಾನು ಬರ್ತಿದ್ದೀನಿ ಚಿನ್ನಿ ಮಾತಾಡಿಸ್ತೀನಿ ಅಂತ ಹೇಳಿ. ಪಾಪ 1 ಅವರಿಂದ ಕಾಯ್ಕೊಂಡಿದ್ರು. ಇನ್ನು ಚಿನ್ನಿ ನಮ್ಮ ಜೊತೆ ತುಮಕೂರಿಗೆ ಬರ್ತೀನಿ, ಮೋಕ್ಷಿ ಜೊತೆ ಇರ್ತೀನಿ ಅಂತ ಹೇಳಿ ಹಠ ಮಾಡಿ ಹಂಗೆ ಅಳ್ತಾಯಿದ್ಲು. ಕರ್ಕೊಂಬರೋಕ್ಕೂ ಅವಳಿಗೆ ಪಾಪ ಸ್ಕೂಲ್ ಇರುತ್ತಲ್ಲ, ಸ್ಕೂಲ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಏನೋ ಸಮಾಧಾನ ಮಾಡಿ ಕಳಿಸಿ ನಾವು ಬಂದ್ವಿ. ಅಪ್ಪ ಬಸ್ಸಲ್ಲಿ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರಿಗೆ ಫೋನ್ ಮಾಡಿ ಬೈಕ್ ತರಕ್ಕೆ ಹೇಳಿದೆ ಕುಣಿಗಲ್ಗೆ. ಕುಣಿಗಲ್ಲಿಂದ ಬೈಕಲ್ಲೇ ಬಂದ್ವಿ. ಬಸ್ಸಲ್ಲಿ ರಶ್ಶು ಅಂತ ಹೇಳಿದ್ರೆ ಬೈಕಲ್ಲಿ ಬರಬೇಕಾದ್ರಂತೂ ಎಷ್ಟು ಚಳಿ ಇತ್ತು ಅಂದರೆ ಅಪ್ಪ, ನನ್ನ ತಲೆಗೂ ಏನೂ ಕಟ್ಟಿರಲಿಲ್ಲ, ಟೋಪಿ ಏನೂ ಹಾಕೊಂಬಂದಿರಲಿಲ್ಲ. ಆಮೇಲೆ ಮೋಕ್ಷಿದೆ ಒಂದು ಟವಲ್ ತೆಗೆದು ತಲೆ ಕಟ್ಕೊಂಡು ಬಂದಿದ್ದಾಯಿತು. ಅಂತೂ ಇಂತೂ ನಮ್ಮ ಮನೆಗೆ ಬಂದು ಸೇರಿದ್ವಿ. ಎಲ್ಲೇ ಹೋದ್ರೂ ಮನೆಗೆ ಬಂದಾಗ ಎಷ್ಟು ಖುಷಿ ಆಗುತ್ತಲ್ವ.
ಓಕೆ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಬಂದ್ರ ಎಲ್ಲರೂ ಹೇಗೆ ಅನ್ನಿಸ್ತು ಎಲ್ಲರಿಗೂ? I hope ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತು ನಾನು ಮಾಡ್ತಿರೋ ವೀಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಎಲ್ಲರೂ ಕಮೆಂಟ್ ಮಾಡಿ, ನಾನು ಮಾಡ್ತಿರೋ ವೀಡಿಯೋಸ್ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ಹೇಳಿ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. Okay, thank you all.